ಶಾಲೆಗೆ ಸಣ್ಣಪುಟ್ಟ ವಸ್ತುಗಳನ್ನು ದೇಣಿಗೆಯಾಗಿ ನೀಡಿರುವ ಶಿಕ್ಷಕರನ್ನು ಕಂಡಿದ್ದೇವೆ. ಆದರೆ ಇಲ್ಲೊಬ್ಬ ಶಿಕ್ಷಕಿ ತಾವು ಕಾರ್ಯನಿರ್ವಹಿಸುತ್ತಿರುವ ಶಾಲೆಗೆ ಬರೋಬ್ಬರಿ 1 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹಿರೇನಂದಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕಿ ಕೆಆರ್ ಸುಧಾಮಣಿ ದೇಣಿಗೆ ನೀಡುವ ಮೂಲಕ ಶಿಕ್ಷಕರ ಹಾಗೂ ಸಮುದಾಯದ ಗಮನ ಸೆಳೆದಿದ್ದಾರೆ. ತಾವು ಪಡೆದ ಸಾಂದರ್ಭಿಕ ರಜಾ ದಿನಗಳ ವೇತನವನ್ನು ಕೂಡಿಟ್ಟು ದೇಣಿಗೆ ನೀಡಿರುವುದು ವಿಶೇಷವಾಗಿದೆ. ತಮ್ಮ 38 ವರ್ಷಗಳ ಸೇವಾ ಅವಧಿಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳ ಕಲಿಕೆಗೆ ನೆರವಾಗುತ್ತಾ ಬಂದಿರುವ ಶಿಕ್ಷಕಿ ಸದ್ಯ ಶಾಲೆಯ ಅಭಿವೃದ್ಧಿಗೆ ದೇಣಿಗೆ ನೀಡಿದ್ದಾರೆ. ಶಿಕ್ಷಕಿಯ ಕಾರ್ಯ ಮೆಚ್ಚಿ ಅವರನ್ನು ಸನ್ಮಾನಿಸಿ ಗೌರವಿಸಿರುವ ಬಿಇಒ ಸುರೇಂದ್ರ ಕಾಂಬಳೆ, ಶಿಕ್ಷಕಿ ಸುಧಾಮಣಿ ಅವರ ಕಾರ್ಯ ಇಡೀ ಶಿಕ್ಷಕ ಸಮುದಾಯದ ಘನತೆ ಹೆಚ್ಚಿಸಿದೆ ಎಂದಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ತಾಲೂಕು ಅಧ್ಯಕ್ಷ ನಿಂಗಪ್ಪ ಗುನ್ನಾಳ್, ಕಾರ್ಯದರ್ಶಿ ಬೀರಪ್ಪ ಕುರಿ, ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮಲ್ಲಿಕಾರ್ಜುನ ಲಕ್ಕಲಕಟ್ಟಿ, ಎಸ್ಡಿಎಂಸಿ ಅಧ್ಯಕ್ಷ ಈರಪ್ಪ, ಶಾಲೆಯ ಭೂದಾನಿ ಹನುಮಂತಗೌಡ್ರ, ಬಿಆರ್ಪಿ ಡಾಕ್ಟರ್ ಜೀವನ್ ಸಾಬ್ ವಾಲಿಕಾರ್, ಸಿಆರ್ಪಿ ಶರಣಪ್ಪ ಉಪ್ಪಾರ್, ಶಾಲೆಯ ಮುಖ್ಯ ಶಿಕ್ಷಕ ಶರಣಪ್ಪ ತುಮರಿಕೊಪ್ಪ, ಶಿಕ್ಷಕರಾದ ಹನುಮಪ್ಪ ಹೊರಪೇಟಿ, ಸೋಮಲಿಂಗಪ್ಪ ಗುರಿಕಾರ್ ಇತರರು ಇದ್ದರು.
26 ದಿವಸ ಅಷ್ಟೇ ಮನೇಲಿ ಇದ್ದಿದ್ದು ನನಗೆ. ಇನ್ನು ಮಾರ್ಕ್ಸ್ ಕಾರ್ಡ್ ಸಹ ಬಂದಿರಲಿಲ್ಲ. ಹಾಗೆ ನನಗೆ ಅನೌನ್ಸ್ಮೆಂಟ್ ಆಯಿತು, ಆಮೇಲೆ ಇದಾಯಿತು. ಹಾಗಾಗಿ ನನಗೆ ಅದರಲ್ಲಿ ಜಾಬಿಗೆ ಹೋಗಬೇಕು ಅನ್ನೋ ಯಾವುದೇ ಒಂದು ನನಗೆ ಇಲ್ಲ, ಆ ಒಂದು ಮೂಡಿಲ್ಲ ನನಗೆ. ಇನ್ನೂ ಓದಬೇಕು ಹೆಚ್ಚಿನದಾಗಿ ಅಂತಿತ್ತು. ಹಾಗೆ ನನ್ನ ತಂದೆ ಒಂದೇ ಒಂದು ಮಾತು ಹೇಳಿದರು, ಆ ಅಡ್ರೆಸ್ಸನ್ನು ಕೈ ಕೊಟ್ಟು, ನಿನಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಾಮಾಣಿಕವಾಗಿರಮ್ಮ ಅಂತ ಒಂದೇ ಮಾತು ಹೇಳಿದ್ದು. ಅದಕ್ಕೆ ನಾನು ಆ ದಿನದಿಂದ ನಾನಿವತ್ತು ನನ್ನ ಸಂಬಳನ ಕೊಟ್ಟಿಲ್ಲ ಖಂಡಿತ. ಒಂದು ಸಂಬಳ 1 ಲಕ್ಷ ಆಗಲಿ ಅಂತ ವೆಯ್ಟ್ ಮಾಡಿದ್ದೆ ಅಷ್ಟೇ. ನಾನು ಇಷ್ಟು ದಿನ ನನ್ನ 38 ವರ್ಷ ನನ್ನ ವೃತ್ತಿ ಜೀವನದಲ್ಲಿ ನಾನು ಯಾವತ್ತು CL ಹಾಕ್ತೀನೋ, ನನ್ನ ಸ್ವಂತ ಕಾರ್ಯನ ನಾನು ಹೋಗ್ತೀನೋ, ಆ ದಿನದ ಸಂಬಳ ಅದು ನಂದಲ್ಲ. ಆ ದಿನದ ಸಂಬಳ ಅದು ನಂದಲ್ಲ. ಇಷ್ಟು ವರ್ಷ ನಾನು ಆ CL ಹಾಕಿದ ದಿನದಲ್ಲಿ ನಾನು CL ಹಾಕಿದ್ದೀನಿ, ನನ್ನ ಸ್ವಂತ ಕೆಲಸ ಮಾಡ್ಕೊಂಡಿದ್ದೀನಿ. ಆದರೆ ನಂಗೆ ಅಮೌಂಟ್ ನನ್ನ ಅಕೌಂಟಿಗೆ ದುಡ್ಡು ಬಿದ್ದಿದೆ ಆ ದಿನದ ಸಂಬಳ. ಆದರೆ ಅದನ್ನೆಲ್ಲ ಕೂಡ ಇಷ್ಟು ವರ್ಷ ನನ್ನ ವೃತ್ತಿ ಜೀವನದಲ್ಲಿ ಬಡ ಮಕ್ಕಳಿಗೆ ಫೀಸ್ ಕಟ್ಟಿದ್ದೀನಿ, ಬುಕ್ಸ್ ಕೊಡಿಸಿದ್ದೀನಿ, ಅವರನ್ನು ಸುಮಾರು ಮಕ್ಕಳನ್ನು ಓದಿಸಿದ್ದೀನಿ. ಹಾಗೆ ಇಲ್ಲಿಗೂ ಬಂದಾಗಿಂದನೂ ನಾನು ಎಷ್ಟು CL ಹಾಕಿದ್ದೇನೋ ಅಷ್ಟು CLಗಳ ದುಡ್ಡದು.
ಒಂದು 80,000 ಆಗಿತ್ತು, ಇನ್ನೊಂದು 20,000 ಆಗಲಿ, ನಾನು ಹೋಗ್ಬೇಕಾದ್ರೆ ಕೊಟ್ಟು ಹೋಗೋಣ ಅಂತ ಇದ್ದೆ ಆ ದುಡ್ಡನ್ನು. ಆದರೆ ಮತ್ತೆ ಮನಸ್ಸಿಗೆ ಅನ್ನಿಸ್ತು ನನಗೆ, ನಾನು ಹೋದ್ಮೇಲೆ ಕೊಟ್ಟು ಹೋದರೆ ಆ ಅಂದ ಚಂದ ನನ್ನಿಂದ ನೋಡೋಕ್ಕಾಗೋದಿಲ್ಲ, ನಾನು ಇರಬೇಕಾದ್ರೇ ಅದನ್ನು ಒಂದು ಡಿಸೈನ್ ಮಾಡಿಸೋಣ ಏನಾದರೂ ಅಂತ ತಮ್ಮ ಎಲ್ಲರ ಸಹಕಾರವನ್ನು ನಾನು ಫೋನ್ ಮಾಡಿ ಮಾತಾಡಿದೆ. ಅವರೆಲ್ಲರೂ ಕೂಡ ನನಗೆ ಸಾಥ್ ಕೊಟ್ಟು ಒಳ್ಳೆ ಶುಭಾಶಯಗಳನ್ನ ಕೋರಿದ್ರು ಸರ್ಗಳೆಲ್ಲ. ಅದಕ್ಕೆ ಅದನ್ನು ಆ ಒಂದು ದಿವಸ ನಿಮ್ಮೆಲ್ಲರಿಗೂ ಕೂಡ ನಾನು ಇದನ್ನು ಮನದಾಳದ ಮಾತನ್ನು ಹಂಚ್ಕೊಳ್ಳೋಣ ಅಂತೇಳಿ ಆ ಒಂದು ಇದನ್ನು ಮಾಡ್ತೀನಿ. ಅದು ನಾನು ಇಲ್ಲಿ.